ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಬೀಜಾಮೃತದ ಬಗ್ಗೆ ತಿಳಿಯೋಣ ಹಾಗೂ ಈ ಬೀಜಾಮೃತದ ಬಳಕೆ ಮತ್ತು ಉಪಯೋಗವನ್ನು ನೋಡುವುದಾದರೆ, ಮೊದಲಿಗೆ ಬಳಕೆಯನ್ನು ನೋಡುವುದಾದರೆ, ಈ ಬೀಜಾಮೃತವನ್ನು ಬಿತ್ತನೆ ಬೀಜವನ್ನು ಸಂಸ್ಕರಿಸಲು ಬಳಸುತ್ತಾರೆ. ಏಕೆಂದರೆ ಬಿತ್ತನೆ ಬೀಜದಲ್ಲಿನ ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾಗಳು ಮತ್ತು ಮುಂತಾದ ಹಾನಿಕಾರಕ ಜೀವಿಗಳನ್ನು ಈ ಬೀಜಾಮೃತ ನಿರ್ಮೂಲನೆ ಮಾಡುತ್ತದೆ. ಅದರಿಂದ ಈ ಬೀಜಾಮೃತವನ್ನು ಬಿತ್ತನೆ ಬೀಜವನ್ನು ಸಂಸ್ಕರಿಸಲು ಬಳಸುತ್ತಾರೆ ಹಾಗೂ ಇದೇ ಉಪಯೋಗವಾಗಿದೆ. ಇನ್ನು ಈ ಬೀಜಾಮೃತವನ್ನು ತಯಾರಿ ಮಾಡುವ ವಿಧಾನವನ್ನು ನೋಡುವುದಾದರೆ, ಈ ಬೀಜಾಮೃತವನ್ನು ಮಾಡಲು ಒಂದು ಅಳತೆ ಪ್ರಮಾಣದಲ್ಲಿ ಮಾಡಬೇಕು. ಉದಾಹರಣೆಗೆ 100 kg ಬೀಜವನ್ನು ಸಂಸ್ಕರಿಸಲು 20 ಲೀಟರ್ ನೀರು ಮತ್ತು 5 kg ದೇಸಿ ಹಸುವಿನ ಸಗಣಿ ಮತ್ತು 5 ಲೀಟರ್ ದೇಸಿ ಹಸುವಿನ ಗಂಜಲ ಇವುಗಳನ್ನು ಬಿತ್ತನೆ ಬೀಜವನ್ನು ಸಂಸ್ಕರಿಸಲು ಹಿಂದಿನ ದಿನವೇ ಬೆರೆಸಿ ಇಡಬೇಕು. ಮಾರನೇ ದಿನ ಈ ಮಿಶ್ರಣಕ್ಕೆ 50 ಗ್ರಾಂ ಸುಣ್ಣವನ್ನು ಬೆರೆಸಿದ ತಿಳಿ ನೀರನ್ನು ಹಾಕುವುದರಿಂದ ಬೀಜಾಮೃತ ರೆಡಿಯಾಗುತ್ತದೆ. ಇನ್ನು ಈ ಬೀಜಾಮೃತವನ್ನು ಹೇಗೆ ಬಳಸಬೇಕು ಎಂಬುದನ್ನು ನೋಡುವುದಾದರೆ, ಬಿತ್ತನೆ ಬೀಜವನ್ನು ಬೀಜಾಮೃತದಲ್ಲಿ ತೊಳೆಯುವುದರಿಂದ ಅಥವಾ ಬಿತ್ತನೆ ಬೀಜವನ್ನು ಈ ಬೀಜಾಮೃತದಲ್ಲಿ ಲೇಪನ ಮಾಡಿ ನಂತರ ನಳ್ಳಿನಲ್ಲಿ ಒಣಗಿಸುವುದರಿಂದ ನಾವು ಉತ್ತಮವಾದ ಬಿತ್ತನೆ ಬೀಜವನ್ನು ಸಂಸ್ಕರಿಸಿದಂತೆ ಆಗುತ್ತದೆ. ಈ ರೀತಿ ಮಾಡುವುದರಿಂದ ಬೀಜದಲ್ಲಿನ ಸೂಕ್ಷ್ಮಾಣುಜೀವಿಗಳು ಅಂದರೆ ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳು ನಿರ್ಮೂಲನೆ ಆಗುತ್ತವೆ. ಬ್ಯಾಕ್ಟೀರಿಯಾವಾಗಲಿ ಶಿಲೀಂಧ್ರವಾಗಲಿ ಯಾವುದೂ ಇರುವುದಿಲ್ಲ. ಈ ರೀತಿ ಸಂಸ್ಕರಿಸಿದ ಬಿತ್ತನೆ ಬೀಜವನ್ನು ನಾಟಿ ಮಾಡುವುದರಿಂದ ಅಂತಹ ಬೀಜಗಳು ಸಮೃದ್ಧಿಯಾಗಿ ಮೊಳಕೆ ಒಡೆಯುತ್ತವೆ ಹಾಗೂ ಬೇರಿನಿಂದ ಬರುವ ರೋಗವು ಕಡಿಮೆಯಾಗುತ್ತದೆ ಮತ್ತು ಅಂತಹ ಸಸ್ಯಗಳಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಒಟ್ಟಾರೆಯಾಗಿ ಈ ರೀತಿ ಬೀಜವನ್ನು ಸಂಸ್ಕರಣೆ ಮಾಡುವುದು ರೈತರಿಗೆ ಒಂದು ಲಾಭದಾಯಕ ವಿಧಾನವಾಗಿದೆ.